ಆಮೇಲೆ ಏನಿಲ್ಲ, ಬರ ಇಲ್ಲ, ಅದರ ಓಪನಿಂಗ್, ಅದರ ಕಾರ್ಯಗಳು ನಡೀತಾನೆ ಇದೆ. ಇವತ್ತು ಅನೇಕ ಸಂದರ್ಭಗಳಲ್ಲಿ ನಾವು ದೇವರು ಮಾಡಿರುವಂಥ ಅದ್ಭುತಗಳು, ದೇವರು ನಮ್ಮನ್ನು ನಡೆಸಿರುವಂಥ ವಿಧಗಳನ್ನು ನಾವು ಮರಿಬಾರದು. ಹಲ್ಲೆಲೂಯಾ. ನಾನು ಇದನ್ನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಪ್ರಿಯದೇವರ ಮಕ್ಕಳೇ, ಅನೇಕ ಸಂದರ್ಭಗಳಲ್ಲಿ ನಾವು ಮರೆಯುವುದರಿಂದ ನಮ್ಮ ಅನೇಕ ಅನುಭವಗಳು ತಡೆಯಾಗಿ ನಿಂತಿದೆ. ಹಲ್ಲೆಲೂಯಾ. ನಾವು ಅನೇಕ ಸಂದರ್ಭಗಳಲ್ಲಿ ಆಮೇನ್ ಕಷ್ಟಕ್ಕೆ ಸಿಲುಕ್ಬೋದು, ಆಮೇನ್ ಇಕ್ಕಟ್ಟಿಗೆ ಸಿಲುಕ್ಬೋದು, ಸಮಸ್ಯೆಗಳಿಗೆ ಸಿಲುಕ್ಬೋದು, ನಾನಾ ವಿಧವಾಗಿರುವಂತ ವಿಚಾರಗಳಿಗೆ ಒಳಗಾಗ್ಬೋದು. ಆದ್ರೆ ಒಂದು ಸತ್ಯತೆಯನ್ನು ತಿಳಿದುಕೊಳ್ಳಿ, ಆಮೇನ್ ನಮ್ಮನ್ನು ಸ್ಥಿರವಾಗಿ ನಿಲ್ಲಿಸುವಂಥದ್ದು ದೇವರ ವಚನ. ಆಮೇನ್ ನಮ್ಮನ್ನು ದೃಢವಾಗಿ ನಿಲ್ಲಿಸುವಂಥದ್ದು ದೇವರ ವಚನದ ಸತ್ಯತೆ. ಹಲ್ಲೆಲೂಯಾ. ಆಮೇಲೆ ದೇವರು ಕೊನೆಯ ಕ್ಷಣಗಳಲ್ಲಿಯೂ ಅದ್ಭುತಗಳನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. Praise the Lord. Hallelujah. ಇವತ್ತು ನಾನಾ ವಿಷಯಗಳಲ್ಲಿ ನಿಮ್ಮ ಪ್ರಯತ್ನ ವ್ಯರ್ಥ, ನಿಮ್ಮ ಬಲ ವ್ಯರ್ಥ, ನಿಮ್ಮ ಜ್ಞಾನ ವ್ಯರ್ಥ, ನಿಮ್ಮಲ್ಲಿರುವಂತ ಅನುಭವಗಳು ವ್ಯರ್ಥ. ಯಾಕಂತ ಹೇಳಿದ್ರೆ ದೇವರಲ್ಲಿ ಪ್ರಕಟವಾಗದೆ, ದೇವರ ವಚನದ ಬಲ ಅಲ್ಲಿ ಪ್ರಕಟವಾಗದೆ ಅಲ್ಲಿ ಬಾಗಿಲುಗಳು, ವಿಚಾರಗಳು ತೆರೆಯಲ್ಪಡಲ್ಲ. Hallelujah. Praise the Lord. Hallelujah. ನಾನು ನಾನು ಅನೇಕ ಸಂದರ್ಭಗಳು ನಿಮ್ಗೆ ಹೇಳಿದ್ದೇನೆ. Hallelujah, hallelujah. ದೇವರ ವಚನ ಹೇಳ್ತದೆ, ಆಮೇಲೆ ದೇವರ ಮೇಲೆ ಭರವಸೆ ಇಡಿ, ಪ್ರವಾದಿಗಳನ್ನು ನಂಬಿ ಎಂಬುದಾಗಿ. Praise the Lord. ಆಮೇಲೆ ಕೆಲವು ವಿಷಯಗಳನ್ನು ದೇವರ ಅಧಿಕಾರ ಪಡಿಸಿ ಇಟ್ಟಿರ್ತಾರೆ. ಆಮೇಲೆ ಈ ಅಧಿಕಾರ ಪಡಿಸಿ ಇಟ್ಟಿರುವಾಗ ನಿಮ್ಮ ಹೃದಯಗಳನ್ನು ನೀವು ಕಠಿಣ ಮಾಡಿ ಇಟ್ಕೊಳ್ಬೇಡಿ. ಹಾಲೆಲೂಯ. ನಿಮ್ಮ ಕಠಿಣ ಪರಿಶ್ರಮದ ಮಧ್ಯದಲ್ಲಿ ನೀವು ದೇವರಲ್ಲಿ ನಂಬಿಗಸ್ತರಾಗಿ ನಿಲ್ಲಿ, ದೇವರಲ್ಲಿ ಸತ್ಯತೆಯಿಂದ ನಿಲ್ಲಿ, ದೇವರ ರಾಜ್ಯದಲ್ಲಿ ಆಮೇನ್ ಮಾಡುವಂತ ವಿಷಯಗಳಲ್ಲಿ, ದೇವರ ರಾಜ್ಯಕ್ಕೋಸ್ಕರವಾಗಿ ನಿಲ್ಲುವಂತ ವಿಷಯದಲ್ಲಿ ಸತ್ಯತೆಯಿಂದ ನಿಲ್ಲಿ. ಆಮೇಲೆ ಸಮಯ ಬರುವಾಗ ಕೆಲವು ಬಾಗಿಲುಗಳು ನಿಮಗಾಗಿ ತೆರೆಯಲ್ಪಡ್ತದೆ. ದೇವರ ವಚನ ಹೇಳ್ತದೆ, ನೀವು ಸಾಲ ತೆಗೆದುಕೊಳ್ಳಲ್ಲ, ಸಾಲ ನೀವು ಕೊಡ್ತೀರಾ ಎಂಬುದಾಗಿ. ಹಲ್ಲೆಲೂಯ. ಇವತ್ತು ನನ್ನನ್ನು ಕೇಳುವಂತ ಪ್ರಿಯ ದೇವರ ಮಕ್ಕಳೇ, ದೇವರು ನಿಮ್ಮ ಜೀವಿತಗಳಲ್ಲಿ ಬಯಸುವುದೇನಂತ ಹೇಳಿದ್ರೆ, ಆಮೇಲೆ ದೇವರ ವಚನದ ಸತ್ಯತೆಯಲ್ಲಿ ನೀವು ಜೀವಿಸಬೇಕೆಂಬುದಾಗಿ. ಆಮೇನ್, ಆಮೇನ್. Hallelujah, hallelujah, hallelujah. ಇವತ್ತು ದೇವರ ವಚನದ ಸತ್ಯತೆ ನಿಮ್ಮ ಜೀವಿತದ ಒಳಗೋದ್ರೆ ನಿಮ್ಮ ಲೈಫ್ ಡಿಫರೆಂಟ್. ಹಲ್ಲೆಲೂಯ. ನಾವು ಎಲ್ಲಿ ಬಲಹೀನಗೊಳ್ತೇವೆ? ಯಾಕೆ ಬಲಹೀನಗೊಳ್ಳೋದು? ದೇವರ ವಚನದ ಸ್ಥಿರತೆ ನಮ್ಮಲ್ಲಿ ಇಲ್ಲದ ಕಾರಣ. ಅನೇಕ ವಿಷಯಗಳಲ್ಲಿ ನಾವು ಬಿದ್ದು ಹೋಗ್ತೇವೆ, ಅನೇಕ ವಿಷಯಗಳಲ್ಲಿ ದೇವರ ಸೇವಕರಿಗೆ ವಿರುದ್ಧವಾಗಿ ಮಾತನಾಡ್ತೇವೆ, ಅನೇಕ ವಿಷಯಗಳಲ್ಲಿ ಆಮೇಲೆ ಕರ್ತನ ದಾಸಿಗೆ ವಿರುದ್ಧವಾಗಿ ನಾವು ಮಾತನಾಡ್ತೇವೆ, ಅನೇಕ ವಿಷಯಗಳಲ್ಲಿ ಸಭೆಗೆ ವಿರುದ್ಧವಾಗಿ ನಾವು ಮಾತನಾಡ್ತೇವೆ. ಸತ್ಯತೆ ಏನಂತ ಹೇಳಿದ್ರೆ ದೇವರ ವಚನದ ಸ್ಥಿರತೆ ನಮ್ಮಲ್ಲಿ ಇಲ್ಲದ ಕಾರಣ. ಆಮೇನ್. Praise the Lord. Hallelujah, hallelujah. ಈಗ ನೋಡಿ, ಎಲ್ಲಾ ಸಭೆಗಳಲ್ಲಿ ಹೋದ್ರೆ ಪಾಪ ಪಾಶ್ರಮನವರು ಬಾ.